ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿರೋಂಥ ಭಾವಿಸ್ಕೊಳ್ತೀನಿ. ಇವತ್ತೇನಪ್ಪ ಒಂದು ನಾನಿವತ್ತು ಸೋಮವಾರ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಾನು ಇವತ್ತು ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೊರಟೆ. ಇದು ದೊಡ್ಡಮಂಗ ದೊಡ್ಡನಮಂಗಲ ರೋಡಲ್ಲಿ ಹೋಗ್ತಾ ಇದ್ದೀನಿ ನೋಡಿ. ಇಲ್ಲಿಂದ ಎಲ್ ಸಿ ಟಿ ಇದರಿಂದ ಹೊರಡ್ಬೇಕು, ಎಲೆಕ್ಟ್ರಾನ್ ಸಿಟಿ ಎಲ್ ಸಿ ಟಿ ರೋಡಿಂದ ಹೊರಡಬೇಕು ದೊಡ್ಡನಮಂಗಲ. ಈಗ ಹೋಗ್ತಾ ಇದ್ದೀನಿ. ದೊಡ್ಡನಮಂಗಲ ಹೋಗ್ತಾ ಹಾಗೆ ಸ್ವಲ್ಪ ನಿಮಗೆ ವಾತಾವರಣ ತೋರಿಸ್ಬೇಕಲ್ಲ ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಸುಂದರವಾದ ವಾತಾವರಣ, ದೊಡ್ಡನಮಂಗಲ ಕೆರೆ ಹತ್ರ ಇದೆ ಈ ಒಂದು ವಾತಾವರಣ. ತೋರಿಸ್ಬೇಕಲ್ಲ ನಿಮಗೆ ಇಷ್ಟು ಚೆನ್ನಾಗಿದೆ ಈ ಕ್ಲೈಮೇಟ್ಸು ಅಂತ ನೋಡಿ. ಇಲ್ಲಿ ರೋಡ್ ಪಕ್ಕ ಒಂದು ಪಿಂಗಾಣಿ ಅಂಗಡಿ ಇಟ್ಕೊಂಡು ಮಾರ್ತಾ ಇದ್ದಾರೆ ಪಾಪ ನೋಡಿ. ಇದು ಪಿಂಗಾಣಿ. ಹಾಗೆ ನೋಡಿ, ಹಾಗೆ ನೋಡ್ತಾ ನೋಡಿ ಬಿಲ್ಡಿಂಗು ಪಕ್ಕದಲ್ಲೇ ಅಪಾರ್ಟ್ಮೆಂಟ್ಸ್ ಇದೆ. ಪಕ್ಕದಲ್ಲೇ ಒಂದು ಬೈಕು ಶೋರೂಮ್, ಅಂದರೆ ಹಳೆ ಗಾಡಿ ಶೋರೂಮ್, ಬೈಕು ಶೋರೂಮ್ ಇದೆ ನೋಡಿ. ಇಲ್ಲೆಲ್ಲ ಈ ಕಡೆ ಪಕ್ಕದಾಗಿದೆ ನೋಡಿ, ಕಾಣುತ್ತೆ ಅದು ಒಂದು ಸ್ವಲ್ಪ ಹಾಗೆ ಹಿಡಿದ್ಬಿಟ್ಟು ನಿಮಗೆ ತೋರಿಸ್ತಾ ಇದೀನಿ ನೋಡಿ. ನೋಡಿ, ಇದೇನೇ ಬೈಕು ಹಳೆ ಗಾಡಿ ಶೋರೂಮು ನೋಡಿ ಇದು. ಇಲ್ಲಿ ಸೆಕೆಂಡು ಬೈಕು ನೋಡಿ ಸಿಗ್ತವೆ ಇಲ್ಲೆಲ್ಲ ಬಂದರೆ, ದೊಡ್ಡನಮಂಗಲ ರೂಟಲ್ಲಿ ಬಂದರೆ. ನೋಡಿ ಇದು ಕಾರ್ಗೆ ಇದು ಕ್ಲೀನಿಂಗು ಅದು ಏನು ಮಾಡೋದಿಲ್ಲಿ. ಹಾಗೇ ಹೋಗ್ತಾ ದೊಡ್ಡನಮಂಗಲ ಹೋಗ್ತಾ ಹೋಗ್ತಾ ಹಾಗೆ ರೋಡ್ ತೋರಿಸ್ಕೊಂಡು ಹೋಗ್ತೀನಿ ನೋಡಿ ನಿಮಗೆಲ್ಲ. ಹಾಗೆ ಎಲ್ಲ ಇದು ಫಿಶ್ಶು ಒಂದು ಅಂಗಡಿ, ಇದು ಫಿಶ್ ಅಂಗಡಿ ಚೆನ್ನಾಗಿದೆ. ಬನ್ನಿ ಹಾಗೆ ಹೋಗ್ತಾ ನೋಡ್ಕೊತ ಹೋಗೋಣ. ನೋಡಿ ಇಲ್ಲಿ ದೇವಸ್ಥಾನ ಇದು, ಕರಗದಮ್ಮ ದೇವಾಲಯ ಅಂತ ಇದೆ ನೋಡಿ. ಇದು ಕರಗದಮ್ಮ ದೇವಾಲಯ ನೋಡಿ ಇದು. ಹಾಗೆ ಈ ದೊಡ್ಡನಮಂಗಲ ಹೋಗ್ತಾ ಸುಮಾರು ದೇವ್ರುಗಳು ಕಾಣಿಸ್ತವೆ ನೋಡಿ. ನಿಮಗೆ ತೋರಿಸ್ತೀನಿ ನೋಡಿ ಕರಗದಮ್ಮ. ನೀವು ಬೇಡ್ಕೊಳ್ಳಿ ಕರಗದಮ್ಮ ದೇವಿಯನ್ನು. ಬನ್ನಿ ಮುಂದೆ ಹೋಗೋಣ. ಹಾಗೆ ನೋಡ್ತಾ ನಿಮಗೆ ತೋರಿಸ್ತಾ ನೀವು ಬೇಡ್ಕೊಂಡು ಮುಂದೆ ಬನ್ನಿ ಹೋಗೋಣ ನೋಡೋಣ. ಹಾಗೆ ಮನೆಯಲ್ಲಿದ್ದೆ ಅವತ್ತ, ಹಾಗೆ ಒಂದು ಸ್ವಲ್ಪ ಒಂದು ವೀಡಿಯೋ ಮಾಡಬೇಕಾಗಿತ್ತು, ಅಪ್ಲೋಡ್ ಮಾಡಬೇಕಾಗಿತ್ತು. ಹಾಗಾಗಿ ನೋಡಿ ಇಲ್ಲೊಂದು ದೇವಸ್ಥಾನ ಇದೆ, ಹಾಗೆ ಬಂದೆ. ಇಲ್ಲಿ ಒಂದು ದೇವಸ್ಥಾನ ಇದೆ ನೋಡಿ, ಇದು ವೀರಭದ್ರೇಶ್ವರ ಸ್ವಾಮಿ ಅಂತ. ಚೆನ್ನಾಗಿತ್ತು. ಒಳಗಡೆ ಹೋಗಿ ಹಾಗೇ ಚೆನ್ನಾಗಿ ನೋಡಿದೆ, ಚೆನ್ನಾಗಿತ್ತು. ಒಂದು ಒಂದು ವೀಡಿಯೋ ಮಾಡ್ಕೊಂಡೆ ನೋಡಿ. ಇದು ವೀರಭದ್ರೇಶ್ವರ ಸ್ವಾಮಿ ದೊಡ್ಡನಮಂಗಲ ಬರ್ತಾ, ಇದು ಎಲೆಕ್ಟ್ರಾನಿಕ್ ಸಿಟಿಯಿಂದ ಹೋದರೆ ದೊಡ್ಡನಮಂಗಲ ಅಂತ ಬರುತ್ತೆ. ಅಲ್ಲಿ ನೋಡಿ ಇದು ವೀರಭದ್ರೇಶ್ವರ ಹಳೇ ದೇವಸ್ಥಾನ ಇದು. ಚೆನ್ನಾಗಿದೆ, ಚಿಕ್ಕದಾದರೂ ಚೆನ್ನಾಗಿದೆ.
ಹಾಗೆ ಈ ದೇವಸ್ಥಾನ ನೋಡ್ಕೊಂಡು ಒಂದು ನಿಮಗೂ ತೋರಿಸ್ಬೇಕಲ್ಲ ಅಂತ ತೋರಿಸ್ಕೊಂಡು ಹೊರಡ್ತಾ ಇದ್ದೀನಿ. ಬನ್ನಿ, ನಾವೀಗ ಮುಂದೆಗಡೆ ಹೋಗೋಣ. ಮುಂದೆ ಇಲ್ಲಿ ಅರ್ಚಕರು ಚೆನ್ನಾಗಿ ಪೂಜೆ ಮಾಡ್ತಾರೆ, ಅಲಂಕಾರ ಮಾಡಿದ್ದಾರೆ, ಅದ್ಭುತವಾಗಿದೆ ಅಲಂಕಾರ. ಹಾಗೆ ನೋಡ್ಕೊಂಡು ಮುಂದೆ ಹೊರಟೆ ನಾನು. ಮುಂದೆ ಹೊರಡುವಾಗ ಒಂದು ಅಲ್ಲಿ ದೊಡ್ಡನಮಂಗ್ಲಲ್ಲಿ ಹೋದಾಗ ಒಂದು ಪಾರ್ಕಲ್ಲಿ ಒಂದು ಕಲ್ಯಾಣಿ ಇದೆ, ಸಖತ್ ದೊಡ್ಡ ಕಲ್ಯಾಣಿ. ಹಾಗೆ ನಿಮಗೆ ತೋರಿಸ್ಬೇಕಲ್ಲ ಅಂತ ತೋರಿಸ್ತಾ ಇದೆ ನೋಡಿ, ಒಂದು ಕಲ್ಯಾಣಿ ಇದು. ದೊಡ್ಡನಮಂಗ್ಲ ಸರ್ಕಲ್ ಹತ್ರ ಇದೆ ಒಂದು ಇದು ಕಲ್ಯಾಣಿ. ಭಾರಿ ಚೆನ್ನಾಗಿದೆ ಕಲ್ಯಾಣಿ ಇದು. ಇಲ್ಲಿ ಏನಪ್ಪ, ಇಲ್ಲಿ ವರ್ಷಕ್ಕೊಂದ್ಸತಿ ಮದ್ದೂರಮ್ಮ ಜಾತ್ರೆಗೆ ಒಂದು ತೇರು ಕಟ್ತಾರೆ. ನೂರೈವತ್ತಡಿ ಎತ್ತರದ ಒಂದು ತೇರು ಕಟ್ತಾರೆ, ಚೆನ್ನಾಗಿದೆ. ಇಲ್ಲಿಂದ ಹೊರಟ್ರೆ ಅದು ಮದ್ದೂರಮ್ಮ ದೇವಸ್ಥಾನ ದೇವ್ರ ತಕ್ಕೆ ಒಂದು ತೇರು ಕಟ್ಟಿಬಿಟ್ಟು ಎಳ್ಕೊಂಡು ಹೋಗ್ತಾರೆ. ನಮ್ಮ ಕರ್ನಾಟಕದಲ್ಲಿ ಅತಿ ಎತ್ತರವಾದ ತೇರು ಮಾಡ್ತಾರೆ ಇಲ್ಲೆಲ್ಲ. ಇಲ್ಲಿ ಒಂದು ಆಂಜನೇಯ ಸ್ವಾಮಿ ಇದೆ, ವೀರಾಂಜನೇಯ ಸ್ವಾಮಿ. ಹಾಗಾಗಿ ಆ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಅಂತೇಳಿ ಹಂಗೆ ದೊಡ್ಡನಮಂಗ್ಲ ಹೋಗ್ತಾ ಎಲ್ಲ ದೇವಸ್ಥಾನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಂದು ಆಲದ ಮರ ಪಕ್ಕ ಒಂದು ಸ್ಕೂಲ್ ಇದೆ, ಒಂದು ಸರ್ಕಾರಿ ಸ್ಕೂಲ್ ಇದೆ. ಸರ್ಕಾರಿ ಸ್ಕೂಲ್ ಮುಂದೆಗಡೆ ಒಂದು ದೇವಸ್ಥಾನ ಇದೆ. ಇದು ಒಂದು ಚೆನ್ನಾಗಿದೆ ದೇವಸ್ಥಾನ. ಇದು ಒಂದು ಚಿಕ್ಕದಾಗಿ ಚೆನ್ನಾಗಿದೆ, ಅದನ್ನು ಒಂದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆ ಬರ್ತಾ ಮುಂದೆಗಡೆ ನಾನೀಗ ಒಂದು ದೇವಸ್ಥಾನಕ್ಕೆ ಹೊರಟೆ ನಾನಿವಾಗ. ಇಲ್ಲೂ ಒಂದು ದೇವಸ್ಥಾನ ಸಖತ್ತಾಗಿದೆ ಮಾತ್ರ ಇಲ್ಲಿ ನೋಡಿ. ಇದು ದೇವಸ್ಥಾನ ಬಂದ್ಬಿಟ್ಟು ಶ್ರೀ ನಂದೀಶ್ವರ ಸ್ವಾಮಿ ಅಂತ ಇದು ನೋಡಿ. ಮುಂದೆಗಡೆ ಬಂದೆ ಮತ್ತೆ ಇಲ್ಲೂ ಒಂದು ಅದ್ಭುತವಾದ ದೇವಸ್ಥಾನ ಇದೆ, ಇದುವೇ. ಬನ್ನಿ ಹಾಗೆ ನೋಡೋಣ. ಇದು ನಂದೀಶ್ವರ ದೇವಸ್ಥಾನ ಇದು. ಈ ಪಕ್ಕದಲ್ಲೇ ಇನ್ನೂ ಸರ್ಕಲ್ ಬಿಟ್ಟು ಪಕ್ಕದಲ್ಲೇ ಒಂದಿದೆ ಒಂದು ನೋಡಿ, ಗೌರ್ಮೆಂಟ್ ಸ್ಕೂಲು. ಗೌರ್ಮೆಂಟ್ ಸ್ಕೂಲ್ ಪಕ್ಕ ದೇವಸ್ಥಾನ ಇದೆ ನೋಡಿ. ಈ ದೇವಸ್ಥಾನ ಇದು ಪಕ್ಕದಲ್ಲೇ ಒಂದು, ಇಲ್ಲಿ ಚೆನ್ನಾಗಿದೆ, ಅದ್ಭುತವಾಗಿದೆ ದೇವಸ್ಥಾನ ಇದು. ಇಲ್ಲಿಂದ ಎಲ್ಲ ತೇರು ನೂರೈವತ್ತಡಿ ತೇರು ಕಟ್ಕೊಂಡು ಬೆಂಗಳೂರಿನಲ್ಲಿರುವ ಹೊಸ್ಕೂರ್ ಮದ್ದೂರಮ್ಮ ದೇವಿ ಹತ್ರ ದೇವಸ್ಥಾನ ಇದೆ ಅಲ್ಲಿ ಹೊಸ್ಕೂರಲ್ಲಿ. ಅಲ್ಲಿಗೆ ತೇರು ಒಂದು ಆರು ಏಳು ತೇರು ನೂರೈವತ್ತಡಿ ತೇರು ಕಟ್ಕೊಂಡು ಹೊರಡ್ತಾರೆ ನೋಡಿ. ದೊಡ್ಡನಮಂಗ್ಲಿಂದ ಒಂದು ತೇರು ಹೊರಡುತ್ತೆ, ನೂರೈವತ್ತಡಿ ತೇರು ಹೊರಡುತ್ತೆ. ಎಷ್ಟು ಜೋಪಾನವಾಗಿ ಹೋಗ್ತಾರೆ ಅಂದರೆ ಹೇಳೋಕ್ತಿರೋದು. ಅಕ್ಕಪಕ್ಕದ ಹಳ್ಳಿ ಅಲ್ಲಿರೋರೆಲ್ಲ ಜನಗಳೆಲ್ಲ ಹೋಗ್ತಾರೆ ಮದ್ದೂರಮ್ಮ ದೇವಸ್ಥಾನಕ್ಕೆ. ಆ ತೇರು ಕಟ್ಕೊಂಡು ಭಾರಿ ಜೋಪಾನವಾಗಿ ಅದನ್ನು ಕಟ್ಕೊಂಡು ಹೊರಡ್ತಾರೆ ನೋಡಿ. ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಇವತ್ತು ಸೋಮವಾರ ಇದರಿಂದ ಬಾಗಿಲು ಬೇಗನೆ ಪೂಜೆ ಮಾಡಿ ಬಾಗಿಲು ಮುಚ್ಚಿಬಿಟ್ಟಿದ್ದಾರೆ. ನಾನು ಇದು ಪ್ರಸಿದ್ಧವಾದ ಆಂಜನೇಯ ಸ್ವಾಮಿ ಇಲ್ಲಿ ದೊಡ್ಡನಮಂಗ್ಲ ಸರ್ಕಲ್ ಆಗಿದೆ ಇದು. ನಾನು ಹಾಗಾಗಿ ಇಲ್ಲಿ ಬಂದು ಕಾಯಿ ಬಾಳೆಹಣ್ಣು ತಂದು ಹಾಗೆ ಪೂಜೆ ಮಾಡಿಕೊಂಡು ಒಂದು ಹತ್ತು ನಿಮಿಷ ಕುತ್ಕೊಂಡು ಹೊರಟೆ ನಾನು. ಇಲ್ಲಿ ಒಂದು ದೊಡ್ಡದು ಆಂಜನೇಯ ಸ್ವಾಮಿ ಇದೆ ದೊಡ್ಡನಮಂಗಲದಲ್ಲಿ. ನೋಡಿ ಇದು ಹೇಗಿದೆ ನೋಡಿ, ಇದು ಬಾಗಿಲು ನೋಡಿ, ಇಲ್ಲೆಲ್ಲ ಯಾವ ರೀತಿಯ ಬಾಗಿಲು ಯಾವ ಥರ ಇದೆ ನೋಡಿ. ಇದು ಒಂದು ಗೋಪುರದ ಒಂದು ಬಾಗಿಲು, ಕೆಳಗಡೆ ಗೋಪುರ ಕೆಳಗಡೆ ಇದೆ ನೋಡಿ ಇದು ಬಾಗಿಲು, ಇದು ದ್ವಾರ ಬಾಗಿಲು ಆಂಜನೇಯ ಸ್ವಾಮಿಗೆ. ಹಾಗೆ ನೋಡ್ತಾ ಅಲ್ಲೇ ದೇವಸ್ಥಾನದ ಪಕ್ಕದಲ್ಲಿ ದೇವಸ್ಥಾನದ ಹಿಂದೆ ಮುಂದಗಡೆ ಬಂದು ಆರಾಮಾಗಿ ಕುತ್ಕೊಂಡೆ. ಕುತ್ಕೊಂಡು ನೋಡಿ ಈ ಥರ ವಿಡಿಯೋ ಮಾಡಿದೆ. ಆ ದೇವಸ್ಥಾನದ ಆವರಣದ ಮುಂದಗಡೆ ನೋಡಿ ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ಕುತ್ಕೊಳಕ್ಕೆ ಒಂದು ಐದು ನಿಮಿಷ ಕುತ್ಕೋಬೋದು, ಆ ಥರ ಇದೆ ಇಲ್ಲಿ. ಹಾಗೇ ನೋಡ್ತಾ ಇಲ್ಲಿ ನೋಡಿ, ಇಲ್ಲಿ ನೋಡಿ ಇದು ಇಲ್ಲೆಲ್ಲ ನೋಡ್ಕೊಂಡು ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆ ನಾನೇನು ಮಾಡಿದೆ, ಹಾಗೆ ಕುತ್ಕೊಂಡೆ ಇಲ್ಲಿ ನೋಡ್ಬಿಟ್ಟು ನಿಮಗೆ ತೋರಿಸ್ಬಿಟ್ಟು ಹಾಗೆ ಕುತ್ಕೊಂಡೆ ಒಂದು ಹತ್ತು ನಿಮಿಷ ನೋಡಿ ಕೂತಿದ್ದೀನಿ ನೋಡಿ. ಎಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ ರೌಂಡು ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ ಎಲ್ಲ. ಹಾಗೇ ನೋಡ್ಕೊಂಡು ನಾನೀಗ ಇಲ್ಲಿಂದ ನಾನು ನಿಮಗೆ ಗೋಪುರ ತೋರಿಸ್ತೀನಿ. ಮುಂದಗಡೆ ನಾನು ಇಲ್ಲಿ ಕೂತಿದ್ದೀನಿ, ಸ್ವಲ್ಪ ನಿಮಗೆ ವಿಶ್ರಾಂತಿ ತಗೊಂಡು ನಾನು ಇಲ್ಲಿಂದ ಹೊರಡ್ತೀನಿ ಇವಾಗ. ನೋಡಿ ಇದು ಆಂಜನೇಯ ಸ್ವಾಮಿ ಗುಡಿಯಲ್ಲಿ ಯಾವ ಥರ ಮೂರ್ನಾಮ ಮಾಡಿದ್ದಾರೆ, ಚೆನ್ನಾಗಿದೆ. ಇದು ಇವತ್ತು ಕ್ಲೋಸ್ ಆಗಿಬಿಟ್ಟಿತ್ತು ಸೋಮವಾರ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕುತ್ಕೊಂಡಿದ್ದೀನಿ. ಕುತ್ಕೊಂಡು ಹಾಗೆ ಒಂದು ಸ್ವಲ್ಪ ವೀಡಿಯೋ ಮಾಡಿದೆ ನಿಮಗೆ, ನಿಮಗೆ ತೋರಿಸ್ಬೇಕಲ್ಲ ಅಂತ. ಚೆನ್ನಾಗಿತ್ತು ವಾತಾವರಣ, ಯಾರೂ ಇರಲಿಲ್ಲ ಇವತ್ತು ಸೋಮವಾರದಿಂದ, ಸೋಮವಾರ ಆಗಿರೋದ್ರಿಂದ. ಶನಿವಾರ ಇದು ಓಪನ್ನು, ಜಾಸ್ತಿ ಟೈಮ್ ಓಪನ್ ಮಾಡ್ತಾರೆ ನೋಡಿ. ಇದು ಹೊರಗಡೆ ಬಂದೆ ನೋಡಿ, ಇದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಹೊರಗಡೆ ನೋಡಿ. ನೋಡಿ ಇದು ಆಂಜನೇಯ ಯಾವ ಥರ ಚಿಕ್ಕದಾಗಿ ಎಷ್ಟು ಥರ ಇದೆ ನೋಡಿ. ಗೋಪುರ ಎಷ್ಟು ಅದ್ಭುತವಾಗಿದೆ ಗೋಪುರ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ. ಹೊರಗಡೆ ಬಂದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ದೊಡ್ಡನಮಂಗಲ ಬರುತ್ತಿಲ್ಲಿ. ಇದು ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿಯಿಂದ ಮುಂದೆ ಬಂದರೆ ದೊಡ್ಡನಮಂಗಲ ಅಂತ ಸಿಗುತ್ತೆ ಒಂದು. ನೋಡಿ ಚೆನ್ನಾಗಿದೆ ಈ ಆಂಜನೇಯ ಸ್ವಾಮಿ ದೇವಸ್ಥಾನ. ನೀವು ಒಂದು ಸತಿ ಬಂದು ಬನ್ನಿ. ಇಲ್ಲಿ ನೂರೈವತ್ತು ಅಡಿ ಎತ್ತರವಾದ ಒಂದು ತೇರು ಕಟ್ತಾರೆ. ತೇರು ಕಟ್ಟಿ ಹೊಸ್ಕೂರು ಹೊಸ್ಕೂರು ಒಂದು ಊರಿಗೆ ಹೋಗ್ತಾರೆ. ಅಲ್ಲಿಗೆ ದೇವಸ್ಥಾನ, ಅಲ್ಲಿ ಮದ್ದೂರಮ್ಮ ದೇವಸ್ಥಾನ ಇದೆ, ಅಲ್ಲಿ ಹೋಗ್ತಾರೆ. ಇಲ್ಲಿಂದ ತೇರು ಕಟ್ಕೊಂಡು ಸಖತ್ತಾಗಿ ಜೋಪಾನವಾಗಿ ಹುಷಾರಾಗಿ ತಗೊಂಡು ಹೊರಡ್ತಾರೆ ಅದನ್ನು. ಎತ್ತು ಸುಮಾರು ಎತ್ತುಗಳು ಕಟ್ಟಿ ಹಾಗೆ ಟ್ಯಾಕ್ಟ್ರಿ ಕಟ್ಟಿಕೊಂಡು ಹೊಡ್ಕ ತಗೊಂಡು ಎಳ್ಕೊಂಡು ಹೋಗ್ತಾರೆ ಆ ತೇರನ್ನ. ಎಷ್ಟು ಅದ್ಭುತವಾಗಿರುತ್ತೆ ಅಂದರೆ ನೋಡೋಕ್ತಿರ್ದು ಅಷ್ಟು ಅದ್ಭುತ ಅದ್ಭುತವಾಗಿರುತ್ತೆ ನೋಡಿ. ಇಲ್ಲಿ ನಾನೊಂದು ನಮ್ಮ ಫ್ಯಾಕ್ಟ್ರಿ ಒಂದು ಗುಲಾಬಿ ಹೂವಿನ ಗಿಡ ತಗೋಬೇಕಾಯ್ತು, ಇಲ್ಲಿಗೆ ಬಂದೆ. ಗುಲಾಬಿ ಹೂವಿನ ಗಿಡ ಕೇಳಿದೆ, ನೂರು ರೂಪಾಯಿ ಹೇಳಿದ್ರು ಅವನು. ನೋಡಿ ನೂರು ರೂಪಾಯಿ ಆಗಲ್ಲ, ಒಂದು ಐವತ್ತು ರೂಪಾಯಿ ಕೊಡಿ ಅಂತಂತ ಹೇಳಿದೆ.
ಅವನೊಂದು ಐವತ್ತು ರೂಪಾಯಿ ಕೊಟ್ಟ ಗುಲಾಬಿ ಹೂವಿನ ಗಿಡ. ನಾನು ಇದು ತಗೊಂಡು ಹೊರಟೆ. ಹಾಗೆ ನಿಮಗೆ ತೋರಿಸ್ಬೇಕಲ್ಲ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಇದನ್ನೆಲ್ಲ. ಇಲ್ಲಿ ಪಿಂಗಾಣಿ ಕೂಡ ಮಾರ್ತಾರೆ, ಚೆನ್ನಾಗಿದೆ ಇಲ್ಲೆಲ್ಲ. ನೋಡಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ತರಹ ಗಿಡಗಳಿದಾವೆ ಇಲ್ಲಿ, ಹೂವಿನ ಗಿಡ ಕೂಡ ಇದೆ, ಚೆನ್ನಾಗಿದೆ. ಶೋಕೇಸ್ ಗಿಡ ಎಲ್ಲ ಇದೆ, ಭಾರಿ ಚೆನ್ನಾಗಿದೆ ಇಲ್ಲೆಲ್ಲ. ನಿಮಗೆ ಹಾಗೆ ತೋರಿಸ್ತಾ ನಿಮಗಿಲ್ಲಿ ನೋಡಿ, ನಾನು ನಮ್ಮ ಫ್ಯಾಕ್ಟ್ರಿ ಒಂದು ಆಫೀಸ್ ಹತ್ರ ಬಂದೆ. ಗುಂಡಿ ತೋಡಿಬಿಟ್ಟು ಆ ಗುಲಾಬಿ ಗಿಡ ನಾನು ಹೂಣ್ತಾ ಇದ್ದೀನಿ ನೋಡಿ.
ಹಾಂ.
ಇಲ್ಲಿಗೆ ನಾನು ಈ ಗುಲಾಬಿ ಗಿಡ ಇಲ್ಲಿ ಊತ್ಬಿಟ್ಟು ಇಲ್ಲಿಗೆ ನನ್ನ ವಿಡಿಯೋ ಎಂಡ್ ಮಾಡ್ತೀನಿ. ನಿಮಗೆಲ್ಲರಿಗೂ ವಂದನೆಗಳು. ನನ್ನ ಚಾನಲ್ ಎಸ್ ಕೆ ಹರಿಸಮುದ್ರ ಅಂತ ನನ್ನ ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಎಲ್ಲರಿಗೂ ವಂದನೆಗಳು. ನನ್ನ ವಿಡಿಯೋ ನೆಕ್ಸ್ಟ್ ವಿಡಿಯೋ ಯಾವುದು ಎಂದು ನಿಮಗೆ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಬಾಯ್ ಬಾಯ್. ಜೈ ಕರ್ನಾಟಕ ಮಾತೆ, ಜೈ ಆಂಜನೇಯ, ಜೈ ಮದ್ದೂರಮ್ಮ ದೇವಿ.
ನೋಡು, ನಿಂದು ಗಿಡ ಹಾಕ್ಯಾರ, ಒಂದ್ ಸ್ವಲ್ಪ ತಣ್ಣಿ ಹಾಕ್ಬಿಡು ನಿನ್ನ ಒಬ್ಬ ಟೀ ಕುಡ್ದು.
ಚಲಗಯ.
ಅವ್ರು ಒಂದ್ ಸ್ವಲ್ಪ ಹ್ಞೂ ಅಷ್ಟೇ.
ಏ ಹೂ ತಗೊಂಬರ್ತೀವಿ ಅಲ್ವಾ?
ಹ್ಞೂ ಹ್ಞೂ.
ಬಿಟ್ರೆ ತಗೊಂಡೋಗ್ತಿರ್ತೀವಿ.
ಹಾಂ, ರೊಕ್ಕ ಹೌದಾ?
ಒಂದು ಐವತ್ತು ರೂಪಾಯಿ ಖರ್ಚು ಮಾಡಿ.
ಟೇಬಲ್. ಹಾಂ ಹಾಂ.
ಹೇಳೋಣ.
ಕೈಯಾಗ ಒಂದು ಕೈಯಾಗ ಜಾಸ್ತಿ. ಹ್ಞೂ, ತಾತಪ್ಪ ನೀರು ಹಾಕ್ತಾನೆ ಇವಾಗ. ನೋಡೋಣ ಇದು ನಿಂದು.
ನನ್ನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇಷ್ಟ ಆಗಿದ್ದರೆ ನನಗೊಂದು ಲೈಕ್ ಕೊಡಿ, ಒಂದು ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬರ್ ಆಗಿ. ಪಕ್ಕದಲ್ಲಿರುವ ಆಲ್ ಬೆಲ್ ಐಕನ್ ಒತ್ತಿ ನಮಗೆ ಸಪೋರ್ಟ್ ಮಾಡಿ ಪ್ಲೀಸ್ ಪ್ಲೀಸ್. ನನ್ನ ಚಾನಲ್ ಎಸ್ ಕೆ ಹರಿಸಮುದ್ರ. ಎಲ್ಲರಿಗೂ ವಂದನೆಗಳು. ಬಾಯ್ ಬಾಯ್.